ಎಲ್ಲರಿಗೂ ಒಂದೇ ರೀತಿ, ಅವನು ಎಷ್ಟು ದೊಡ್ಡವನಿರಲಿ ಏನೇ ಇರಲಿ, ರೌಡಿ ರೌಡಿನೇ. ನೀವು ರೌಡಿದಲ್ಲಿ ಬಂದವರಿಗೆ ಏನಲ್ಲ, ಯಾರು ಬಂದಿಲ್ಲ ಅವ್ರದ್ದೆಲ್ಲ ಎಲ್ಲಿ SB ಅಲ್ಲಿ ನೋಟ್ ಮಾಡ್ಕೊಂಡಿದ್ದೀರಾ? ಹೆಸರೆಲ್ಲ ತಗೊಂಡಿದ್ದೀರಾ ಅವ್ರದ್ದು? ಹಾ, ಎಲ್ಲ ಹೆಸರು ತಗೊಳ್ಳಿ. ಯಾರ್ಯಾರು ಬಂದಿಲ್ಲ ಅವ್ರಿಗೆ ಮತ್ತೆ ರೀ ಪರೇಡ್ ಆಗ್ಬೇಕು. ಎರಡು ಸಾರಿ ಕರೀತೀವಿ. ಗೌರವ ಯಾರು ಕಮ್ಮಿ ಅವರಿಗೆ ಡಬಲ್ ಆಗಬೇಕು. ನೋಡ್ರಪ್ಪ, ಈಗ ಗಣಪತಿ ಬರ್ತಾ ಇದೆ, ಮಿಲಾದ್ ಬರ್ತಾ ಇದೆ. ನಿಮ್ದು ಯಾಕೆ ಬಂತು ಹೆಸರು ನನಗೆ ಗೊತ್ತಿಲ್ಲ, ಆದರೂ ಸಹ ಒಂದಲ್ಲ ಒಂದು ಕೇಸಲ್ಲಿ ಇನ್ವಾಲ್ವ್ ಆದ್ರಿಂದ ಸಿಕ್ಕೊಂಡಿದ್ದೀರಾ. ನಮಗೆ ನಿಮ್ಮನ್ನ ಸದ್ವರ್ತನೆಯ ಮೇಲಿಂದ ಒಳ್ಳೆಯವರಿದ್ದೀರಿ ಅಂತೇಳಿ ನಿಮ್ಮಲ್ಲಿರುವಂಥ ಎಲ್ಲ ದಾಖಲಾತಿ ತೆಗಿಬೇಕು, ಸಾರ್ವಜನಿಕವಾಗಿ ನಿಮಗೇನು ತೊಂದರೆ ಆಗಬಾರ್ದು ಅನ್ನೋದು ನಮ್ಮದು ಆಶೆ ಇದೆ. ನೀವು ಸಹ ಒಬ್ಬ ಸಭ್ಯ ನಾಗರಿಕರಾಗಿ ಸಾಗರದ ಗಣ್ಯ ನಾಗರಿಕ ಯಾದಿಯಾಗಿ ಬರ್ತೀರ ಅಂದ್ರೆ ನಾನು ಭಾಳ welcome ಮಾಡ್ತೇನೆ. ಯಾಕಂದ್ರೆ ನಮಗೆ ಅಪರಾಧ ಮುಕ್ತ ಎಲ್ಲಕ್ಕಿಂತ ಅದಕ್ಕೆ ಸಹಕಾರ ಎಲ್ಲರದೂ ಬೇಕಾಗಿದೆ. ನೀವು ಸಹ ಈ ಸಾಗರದ ನಾಗರಿಕರೇ, ನೀವು ನಿರ್ಭೀತಿಯಿಂದ ಮತದಾನ ಮಾಡಬೇಕು, ನಿರ್ಭೀತಿಯಿಂದ ಬರಬೇಕು, ಆ ರೀತಿ ಬರ್ಬೇಕು ಅನ್ನೋದಿದ್ರೆ ಸದ್ವರ್ತನೆ. ಹೋದ ವರ್ಷ ಹೇಳ್ದಂಗೆನೆ ತಾವೆಲ್ಲ ನಡ್ಕೊಂಡಿದ್ದೀರಾ, ಯಾವುದೇ ಗಲಾಟೆಯಲ್ಲಿ ತಾವುಗಳು ಬಂದಿಲ್ಲ ಅನ್ನೋದು ಒಂದು ಖುಷಿ ವಿಚಾರ. ಆದರೆ ಕೆಲವೊಬ್ಬರು ಇದೇ ರೀತಿ ಇದ್ದಂಥವ್ರು ಕೆಲವೊಬ್ಬರು ಮಾಡಿದ್ದಾರೆ, ಅವ್ರು ಇವತ್ತು ಬಂದಿಲ್ಲ. ಅವರಿಗೆ ನಾವು ಪ್ರತ್ಯೇಕವಾಗಿ ನೋಡ್ಕೊಳ್ತೀವಿ. ಮತ್ತೆ ತಮ್ಮಿಂದ ಯಾವುದೂ ಅಂಥದ್ದಿಲ್ಲ ಅಂದರೆ ಈ ಥರ ಮಾಡಿ ಮಾಹಿತಿನ ನೋಡಿ, ಯಾರು ಸಮಸ್ಯೆಗಳಿಲ್ಲ, ಯಾರ್ದು 2-3 ವರ್ಷದಿಂದ ಏನೂ ಹಿಸ್ಟ್ರಿ ಇಲ್ಲಲ್ಲ, ಅವ್ರದನ್ನ ಕ್ಲೋಸ್ ಮಾಡಿ. ಅವ್ರು ನಿಂತ್ಕೊಂಡಿದ್ರೆ ನಮಗೂ ಏನು ಪ್ರಯೋಜನ ಇಲ್ಲ, ನಮಗೂ ಸುಮ್ಮನೆ ಹೆಡೇಕ್ ಮತ್ತು ಅವರಿಗೂ ಕಷ್ಟ ಆಗ್ತದೆ. ಆದರೆ ಅವರುಗಳು ಒಂದು ಮಾಹಿತಿಯನ್ನು ಕೊಡಬೇಕು ನೋಡಪ್ಪ. ನಮಗೆ ಮುಖ್ಯವಾಗಿ ಬರೋದು ಗಾಂಜಾ. ಎರಡನೇದು, ನೀವು ಗಣಪತಿ ಅಥವಾ ಮಿಲಾದ್ನಲ್ಲಿ ಇರ್ತೀರಾ, ಯಾವುದಾದ್ರೂ ಕಿಡಿಗೇಡಿಗಳು ಏನಾದರೂ ಅತ್ಯಾಚಾರ ಮಾಡ್ತಾ ಇದ್ರೆ ದಯವಿಟ್ಟು ನೀವು ಒಂದು ನಿಮ್ಮದು ಮೊಬೈಲ್ ಇರ್ತದೆ, ಅವ್ರಿಗೆ ಗೊತ್ತಾಗದ ರೀತಿಯಲ್ಲಿ ಫೋಟೋ ತಗೊಂಡು ನಮಗೆ ಶೇರ್ ಮಾಡಿ. ಅಂದರೆ ನೀವು ಪೊಲೀಸ್ ಬಾತ್ಮೀನೋ ಅಥವಾ ಪೊಲೀಸರಿಗೆ ಅಪರಾಧಿಗಳ ಸುಳಿವನ್ನು ಕೊಡ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನು ನಂಬಬಹುದು, ನಿಮಗೆ ನಾವು ಹೆಲ್ಪ್ ಮಾಡ್ಬೋದು. ನೀವು ಏನೂ ಮಾಡೋದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಮತ್ತೆ ನಾವು ಡೌಟ್ ಮಾಡಬೇಕಾಗ್ತದೆ. ಸೊ ನಿಮಗಿರುವಂಥ ಅವಕಾಶ ಏನಂತ ಹೇಳಿದ್ರೆ, ಯಾರು ಅಪರಾಧ ಮಾಡ್ತಾ ಇರ್ತಾರೆ, ಯಾರು ಕಿಡಿಗೇಡಿ ಕೃತ್ಯ ಮಾಡ್ತಾ ಇರ್ತಾರೆ, ಬೆಂಕಿ ಹಚ್ಚೋದಿರ್ಬೋದು ಅಥವಾ ಸುಮ್ಮನೆ ಪಾರ್ಕ್ಗಳಲ್ಲಿ ಕೂತ್ಕೊಂಡು ಕೀಟ್ಲೆ ಮಾಡೋದಿರ್ಬೋದು, ಗಾಂಜಾ ಸೇದೋದಿರ್ಬೋದು. ಈ ಮಾಹಿತಿಯನ್ನು ಹೋದ ವರ್ಷ ಹೇಳಿದ್ದೀನಿ, ಈ ಸಾರನ್ನು ಹೇಳ್ತಾ ಇದ್ದೀನಿ. ಮಾಹಿತಿಯನ್ನು ಕೊಡಿ, ಕೊಟ್ಟರೆ ನಿಮಗೂ ಒಳ್ಳೇದು, ನಿಮ್ಮದು ಟೋಟಲ್ ಆಗಿ ಕ್ಲೋಸ್ ಆಗ್ತದೆ. ಮತ್ತು ನಿಮಗೆ ಯಾವುದೇ ಭಯ ಬೇಕಾಗಿಲ್ಲ. ಪೊಲೀಸ್ ಇಲಾಖೆಯಿಂದ ನಿಮ್ಗೆ ನಾವೇನು ತೊಂದರೆ ಕೊಡಬಾರ್ದು ಅಂತ ಹೇಳಿದ್ದೀನಿ. ಯಾರು 1-2 ವರ್ಷದಿಂದ ವರ್ತನೆಯನ್ನು ಸುಧಾರಿಸ್ಕೊಂಡಿದ್ದೀರಿ, ನಿಮಗೆ ನಾವು ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ಬಟ್ ಗಲಾಟೆಗಳಲ್ಲಿ ನೀವು ಗಲಾಟೆ ನಡೀತಾ ಇದ್ರೆ ಅಲ್ಲಿಂದ ಜಾಗ ಖಾಲಿ ಮಾಡ್ಬೇಕಷ್ಟೇ. ನೀವು ಅಲ್ಲಿ ಇದ್ಕೊಂಡು ಬಿಡ್ತಿಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ಯಾಕಂದರೆ ಇತಿಹಾಸ ಇರೋದ್ರಿಂದ ಯಾವುದೇ ಗಲಾಟೆಗಳು ನಡೀತಾ ಇದ್ರೆ ಆ ಜಾಗದಿಂದ ಖಾಲಿ ಮಾಡ್ಬೇಕಷ್ಟೇ. ಆಯ್ತಲ್ಲ?
ನಾಳೆ ಬಿದ್ದಿಲ್ಲ ಜವಾಬ್ದಾರಿ ನೀವು.
ಮೈನ್ ಬರಿ ಕರೋ ಕಡೆ ಪಡ.
ಲೋಕೇಶ ಸರ್ ಬರ್ತಾರ?
ಇವತ್ತು ರೌಡಿ ಪರೇಡ್ ಮಾಡಿದ್ವಿ ಸರ್, ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟರು?
ಸಾಗರ ನಗರದಲ್ಲಿ ಮುಂಬರುವಂಥ ಏನು ಗೌರಿ ಗಣೇಶ ಮತ್ತು ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ರೌಡಿ ಪರೇಡ್ ಅಂತಲ್ಲ, ಈಗ ನಾವು ಕಳೆದ 2-3 ವರ್ಷಗಳಿಂದ ಪಾರ್ಕ್ಗಳಲ್ಲಿರ್ಬೋದು ಅಥವಾ ಜನಸಂದಣಿಯಲ್ಲಿ ಸ್ವಲ್ಪ ಚೇಷ್ಟೆ ಮಾಡುವಂಥವರು ಅಥವಾ ಕಿರಿಕಿರಿ ಮಾಡುವವರನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. ಮುಖ್ಯವಾಗಿ ನಮ್ಮ CC ಕ್ಯಾಮರಾಗಳು, ನಗರದಲ್ಲಿ ಹಾಕಿದ CC ಕ್ಯಾಮರಾದ ಕಂಟ್ರೋಲ್ ರೂಮು ನನ್ನ ಆಫೀಸಲ್ಲಿ ಇರೋದ್ರಿಂದ ಅಲ್ಲಿನೂ ಕೆಲವೊಂದು ಅಬ್ಸರ್ವ್ ಮಾಡಿ ಯಾರು ಪದೇ ಪದೇ ತೊಂದರೆ ಕೊಡ್ತಾ ಇರ್ತಾರೆ, ಸಾರ್ವಜನಿಕ ಜೀವನದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ, ಅವರುಗಳನ್ನು ಐಡೆಂಟಿಫೈ ಮಾಡಿ ಅವರನ್ನು ಕರೆದು ವಾರ್ನಿಂಗ್ ಮಾಡಿದ್ದೀವಿ. ವಾರ್ನಿಂಗ್ ಇಷ್ಟೇ, ಅವರು ಮುಂದಿನ ದಿನದಲ್ಲಿ ಸುಧಾರಿಸ್ಕೊಂಡು ಹೋದರೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿ. ಕೇವಲ ರೌಡಿ ಲಿಸ್ಟಲ್ಲಿದ್ದವರು ಅಷ್ಟೇ ಅಲ್ಲ, ರೌಡಿ ಇರಲಿ ಇಲ್ಲದೇ ಇರಲಿ, ಕೆಲವರು ಯಾವುದೋ ಕಾರಣದಿಂದ ರೌಡಿ ಲಿಸ್ಟಿಗೆ ಹೋಗಿರ್ತಾರೆ, ಅವರು ಸದ್ವರ್ತನೆ ತೋರಿದ್ರೆ 100% ಅವ್ರ ರೌಡಿ ಶೀಟನ್ನು ನಾವು ಕ್ಯಾನ್ಸಲ್ ಮಾಡೇ ಮಾಡ್ತೀವಿ. ನಮ್ಮ ಸರ್ಕಾರದಿಂದ ಸುತ್ತೋಲೆ ಇದೆ, ಮಾನ್ಯ ನ್ಯಾಯಾಲಯಗಳಿಂದ ಸಾಕಷ್ಟು ನಮಗೆ ನಿರ್ದೇಶನ ಇದೆ. ಏನಂತ ಹೇಳಿದ್ರೆ ಯಾರು ಒಳ್ಳೆಯವರಿದ್ದಾರೆ ಅವರನ್ನು ಸಭ್ಯ ನಾಗರಿಕರಾಗಲಿಕ್ಕೆ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿ. ಬಟ್ ಇವತ್ತು ಕರೆದ್ರಲ್ಲಿ ಸುಮಾರು 80ರಿಂದ 90% ಮಂದಿ ನಮ್ಮ ಗಮನಕ್ಕೆ ಬಂದವರನ್ನೇ, ಒಂದು 10% ಮಂದಿ ಉಳಿದವರು ಬಂದಿದ್ದರು. ಉಳಿದವ್ರಿಗೆ ಯಾಕೆ ಬರ್ಲಿಕ್ಕೆ ಕೇಳಿದ್ದೀವಿ ಅಂದರೆ, ಕೆಲವರು ಸದ್ವರ್ತನೆಯಲ್ಲಿದ್ದವರು ಬಗ್ಗುನೂ ಹೇಳಿ ನೀವು ಈ ರೀತಿ ಇದ್ದರೆ ನಿಮಗೂ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಲಿಕ್ಕೆ ನಾವು ಕರೆದು ಹೇಳಿದ್ದೀವಿ. ಇಷ್ಟಲ್ಲದೆ ಈಗಾಗಲೇ ಮತ್ತು ಸುಮಾರು ನಾವು ನಮ್ಮ ಸಾಗರ ತಾಲೂಕಿನಲ್ಲಿ 96 ಜನರನ್ನು ಐಡೆಂಟಿಫೈ ಮಾಡಿದ್ವಿ. ಟೋಟಲ್ 96. 96ರಲ್ಲಿ ಒಂದು 46 ಮಂದಿ ಈ ಹಿಂದೆ ರೌಡಿ ಇದ್ದವರಾದರೆ, ಉಳಿದ್ರೆ ಎಲ್ಲರೂ ಸಹ ಸುಮಾರು 50ಕ್ಕಿಂತ ಹೆಚ್ಚು ಮಂದಿ ರೌಡಿ ಶೀಟು ಯಾವುದೇ ದಾಖಲಾತಿ ಇಲ್ಲದಿದ್ದವರು. ಹೋದ ವರ್ಷ ಏನು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಅಥವಾ ಮಿಲಾದ್ ಸಂದರ್ಭದಲ್ಲಿ ಪೊಲೀಸರ ಹತ್ರ ವಾಗ್ವಾದಕ್ಕಿಳಿದವರಾಗಲಿ, ಅಥವಾ ಪೊಲೀಸ್ ನಾವು ಮುಂದೆ ಹೋಗೋದಿಲ್ಲ ನಾವು ಯಾಕೆ ಹೋಗ್ಬೇಕು ಅನ್ನೋದಾಗಲಿ, ಅಥವಾ ಏನೇನೋ ಅನಾವಶ್ಯಕವಾಗಿ ಕಾನೂನಿನ ಸುವ್ಯವಸ್ಥೆ ಮಾಡ್ಕೊಂಡು ಕೂತವರನ್ನು ನಾವು ಇಲ್ಲಿ ಐಡೆಂಟಿಫೈ ಮಾಡಿದ್ದೀವಿ. ನಾವು ಹೇಳೋದು ಇಷ್ಟೇ, ಸಾರ್ವಜನಿಕ ಸ್ಥಳದಲ್ಲಿ ಪೊಲೀಸರು ಕೊಡುವಂಥ ಪ್ರತಿ ನಿರ್ದೇಶನ ನ್ಯಾಯಯುತವಾಗಿದ್ದರೆ ಅದಕ್ಕೆ ಗೌರವಿಸಲೇಬೇಕಾಗ್ತದೆ. ನಾವಂತೂ ಇಲ್ಲಿಗಲ್ ನಿರ್ದೇಶನ ಕೊಡುವುದಿಲ್ಲ. ನಾವು ನೋಡಿ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಇದೆ, ದಯವಿಟ್ಟು ಇಲ್ಲಿಂದ ಮುಂದೆ ಹೋಗಿ ಅಥವಾ ಇಲ್ಲಿ ನಿಂತ್ಕೊಳ್ಬೇಡಿ ಅಥವಾ ಜನ ರೆಗ್ಯುಲೇಟ್ ಆಗ್ತಾ ಇರೋದು ಹೇಳೋದು ನಮ್ಮ ಹಕ್ಕಿರ್ತದೆ. ಪೊಲೀಸ್ ಕಾನೂನಲ್ಲೇ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅದನ್ನು ವೈಲೇಷನ್ ಮಾಡಿದವರನ್ನು ಐಡೆಂಟಿಫೈ ಮಾಡಿ ಮಾಡ್ತಾ ಇದ್ದೀವಿ. ಇದು ಇಡೀ ಸಾಗರ ನಗರದ ಎಲ್ಲ ಜನರಿಗೂ, ಸಾಗರ ಗ್ರಾಮಾಂತರ ಎಲ್ಲರಿಗೂ ನಮ್ಮದೇನು ಸೂಚನೆ ಅಂತ ಹೇಳಿದ್ರೆ, ನಿಮ್ಮ ಸದ್ವರ್ತನೆ ನಿಮಗೆ ಒಳ್ಳೆಯದು, ನಿಮ್ಮ ಗ್ರಾಮಕ್ಕೂ ನಿಮ್ಮ ಸಮಾಜಕ್ಕೂ ಅಥವಾ ಎಲ್ಲದಕ್ಕೂ ವ್ಯಾಪಾರಕ್ಕೂ ಒಳ್ಳೆಯದು. ನಿಮ್ಮ ಒಂದು ಹೊಣೆಗೇಡಿ ಕರ್ತವ್ಯವನ್ನು ಮಾಡೋದ್ರಿಂದ ಇಡೀ ಸಮಾಜದ ಮೇಲೆ ಎಲ್ಲ ಕಡೆಯಲ್ಲೂ ಅದರ ಪರಿಣಾಮ ಬೀಳ್ತದೆ. ವ್ಯಾಪಾರಸ್ಥರ ಮೇಲೆ ಬೀಳ್ತದೆ, ಸಣ್ಣ ಸಣ್ಣ ಗುಡಂಗಡಿಗಳ ಮೇಲೆ ಬೀಳ್ತದೆ, ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಹಣ್ಣು ತರಕಾರಿ ಇವ್ರ ಮೇಲೆ 100% ಪ್ರಾಬ್ಲಮ್ ಬೀಳ್ತದೆ ಅಂತೇಳಿ ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಸಂಜೆ ಒಂದು ಮೀಟಿಂಗು ಇದೆ. ನಾವು ಮೀಟಿಂಗನ್ನು ಸಭ್ಯ ಗಣ್ಯ ನಾಗರಿಕರಿಗೆ ಕರೆದಿದ್ದೀವಿ. ಮೀಟಿಂಗ್ ಕರೆದ ಉದ್ದೇಶ ಏನಂದರೆ ಜವಾಬ್ದಾರಿ ತಗೊಳ್ಳೋರಿಗೆ ಮಾತ್ರ ಕರಿತಾ ಇದ್ದೀವಿ. ಈಗ ಇಲ್ಲಿ ಉದ್ದೇಶ ಏನಂದರೆ ಯಾರು ಜವಾಬ್ದಾರಿ ತಗೊಳ್ಬಹುದು, ತಗೊಳ್ತಾರೆ ಅವರನ್ನು ಮಾತ್ರ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ ಮೀಟಿಂಗಿಗೆ. ಅಲ್ಲಿ ಬಂದ್ಕೊಂಡು ಅನಾವಶ್ಯಕವಾಗಿ ಡಿಸ್ಪ್ಯೂಟ್ಗಳು ಅಲ್ಲಾಗಾಯ್ತು ಇಲ್ಲಾಯ್ತು ಅನ್ನೋಕ್ಕಿಂತ ಹೆಚ್ಚಾಗಿ ನಾವಿಲ್ಲ ಸರ್, ಒಟ್ಟಾರೆಯಾಗಿ ಶಾಂತಿ ಸುವ್ಯವಸ್ಥೆಯಿಂದ ಈ ಎರಡು ಹಬ್ಬಗಳನ್ನು ಆಚರಿಸ್ತೀವಿ ಅನ್ನೋರನ್ನ ಕರೆದಿದ್ದೀವಿ ನಾವು. ಇಲ್ಲಿ ಎರಡು ವಿಚಾರಗಳಿದೆ. ಪಟ್ಟಿಯಿಂದ ತೆಗಿಲಿಕ್ಕೆ ನಾವು ಕೆಲವೊಂದು ಮಾನದಂಡಗಳನ್ನು ಇಟ್ಟಿದ್ದೀವಿ. ಈಗ ಒಂದು ಹೇಳಬೇಕಂದ್ರೆ, ಒಂದು ಅವರಿಂದ ಕಳೆದ 2ರಿಂದ 3 ವರ್ಷದಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆಯಲ್ಲಿ ಅವರು ತಡ್ಕೊಂಡಿರಬಾರ್ದು. ಎರಡು, ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕ್ರಿಮಿನಲ್ ಕೇಸ್ಗಳು ಆಗಿರಬಾರ್ದು. ಈಗ ನಾವು ತಹಶೀಲ್ದಾರ್ ಹತ್ರ 107 ಕಳಿಸಿರ್ತೀವಿ, ಅದು ಕೇಸ್ ಅಂತ ನಾವು ತಗೊಳ್ಳೋದಿಲ್ಲ. ಕ್ರಿಮಿನಲ್ ಕೇಸು ಪೊಲೀಸ್ ಕಾಯ್ದೆ ಇರ್ಬೋದು ಅಥವಾ ಸಣ್ಣ ಪೆಟ್ಟಿ ಅಪರಾಧಗಳಿದ್ರು ಸಹ ನಾವು ಅದನ್ನು ಕೇಸ್ ಅಂತ ಕಳಿತೀವಿ. ಅದು ಇಲ್ಲದೇದವರನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಅದ್ರ ಜೊತೆ ಇನ್ನೊಂದು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಸಮಾಜಘಾತುಕ ಶಕ್ತಿಗಳು ಇಲ್ಲಿ ಸ್ವಲ್ಪ ಹೆಚ್ಚಾಗಿದೆ. ಮುಖ್ಯವಾಗಿ ಗಾಂಜಾ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೆಲವೊಂದು ಬೀಡಿ ಸಿಗರೇಟ್ಗಳನ್ನು ಕೊಡುವಂಥದ್ದು ಇರ್ಬೋದು. ಈ ಮಾಹಿತಿಗಳನ್ನು ಕೊಟ್ಟು ಪೊಲೀಸ್ ಬಾತ್ಮೀದಾರರಾಗಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟರೆ ಅವರನ್ನು ನಾವು ಇನ್ನೂ ಹೆಚ್ಚು ಕನ್ಸಿಡರ್ ಮಾಡಿ ಅವ್ರಿಗೆ ಇನ್ನೂ ಹೆಚ್ಚಿನ ಬೆನಿಫಿಟ್ ಕೊಡ್ತೇವೆ ಅಂತ ಹೇಳಿದ್ದೀನಿ. ಈಗ ರೀಸೆಂಟಾಗಿ ಒಂದು 10 ವಾರದ ಹಿಂದೆ ನಾವು ಸುಮಾರು 6 ಗಾಂಜಾ ಕೇಸ್ಗಳನ್ನು ಪತ್ತೆ ಮಾಡಿದ್ದೀವಿ. ಸುಮಾರು 40ರಿಂದ 50 ಮಂದಿಯನ್ನು ಗಾಂಜಾ ಟೆಸ್ಟಿಗೆ ಕಳಿಸಿದ್ವಿ. 6 ಮಂದಿ ಗಾಂಜಾವನ್ನು ಸೇದಿದ್ದು ದೃಢಪಟ್ಟ ಮೇಲೆ ಅವ್ರ ಮೇಲೆ FIR ಆಗಿ ಅವ್ರನ್ನ ಕೋರ್ಟಿಗೆ ಕಳಿಸಿ ಅವರ ಅರೆಸ್ಟ್ ಆಗಿದೆ. ಅದ್ರ ಜೊತೆ ಗಾಂಜಾವನ್ನು ಅವ್ರಿಗೆ ಕೊಟ್ಟಂಥವ್ರು ಇದ್ದಾರಲ್ಲ, ಎಲ್ಲಿಂದ ಬಂತು ಅನ್ನೋದನ್ನು ಆ ಕೇಸನ್ನು ಸಹ ಒಂದನ್ನು ಮೊನ್ನೆ ಕೇಸ್ ಮಾಡಿ ಅದನ್ನು ಪತ್ತೆ ಮಾಡಿದ್ವಿ. ಇನ್ನೂ 4 ವ್ಯಕ್ತಿಗಳನ್ನು ಹುಡುಕ್ತಾ ಇದ್ದೀವಿ. ಇದರಲ್ಲೇ ಭಾಳಷ್ಟು ತೊಡ್ಕೊಂಡ್ರು, ಬಟ್ ಅವ್ರು ಸಿಗ್ತಾ ಇಲ್ಲ. ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ನಾನು ಇಲ್ಲಿ ಓಪನ್ ಆಗಿ ಹೇಳ್ತಾ ಇಲ್ಲ, ಬೇಕಾದ್ರೆ ಸಾರ್ವಜನಿಕರು ಪರ್ಸನಲ್ ಫೋನ್ ಮಾಡಿದ್ರೆ ಮಾಹಿತಿ ಕೊಡ್ತೀನಿ ಅವ್ರ ವೈಯಕ್ತಿಕ. ಇಲ್ಲಾಂದ್ರೆ ತಮಗೆ ಮಾಹಿತಿ ಇದ್ದರೆ ಈ ಹಿಂದೆ ಅರೆಸ್ಟ್ ಆದವರು ಅಥವಾ ಗಾಂಜಾದಲ್ಲಿ ತೊಡಗಿದವ್ರದ್ದು ಮಾಹಿತಿ ಎಲ್ಲಿದ್ದಾರೆ ಅಥವಾ ಎಲ್ಲಿ ಮಾರ್ತಾ ಇದ್ದಾರೋ ಮಾಹಿತಿನ ದಯವಿಟ್ಟು ಕೊಡಬೇಕು. ಮಟ್ಟಿಗೆ ಈಗ ಸಾಮಾನ್ಯವಾಗಿ ಒಳ್ಳೆ ಜನ ಅಂದರೆ ರೌಡಿ ಲಿಸ್ಟಲ್ಲಿ ಆಕಸ್ಮಿಕವಾಗಿ ಸೇರಿಕೊಂಡು ಏನೂ ಮಾಡದೇ ಇದ್ದಂಥವ್ರು, ಕಾನೂನಿಗೆ ಭಯಪಡುವವರನ್ನೇ ನಾವೇನಾದರೂ ಪೊಲೀಸ್ ಸ್ಟೇಷನ್ ಹತ್ರ ಅಥವಾ ಬನ್ನಿ ಅಂದರೆ ಅವರೇ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆದರೆ ಏನು ನಿಜವಾದಂಥ ರೌಡಿ ಪ್ರವೃತ್ತಿ ಇದ್ದವರು ಸಾಮಾನ್ಯವಾಗಿ ಪೊಲೀಸ್ ಮಾತಿಗೆ ಬೆಲೆ ಕೊಡದೆ ಅಲ್ಲಿ ಅಲ್ಲಿದ್ದೀನಿ ಇಲ್ಲಿ ಸುಳ್ಳು ಹೇಳ್ತಾರೆ. ಆದರೆ ನಾವು ಅವ್ರನ್ನ ಕರೆದು ಏನು ಪರೇಡ್ ಬಿರೇಡ್ ಅಂತ ಮಾಡೋದಿಲ್ಲ, ಬಟ್ ಅವರಿಗೆ ಒಂದು ಸೂಚನೆ ಕೊಡ್ತೀವಿ. ಸೂಚನೆ ಅಂತ ಹೇಳಿದ್ರೆ ಕಾನೂನಾತ್ಮಕವಾಗಿ ಏನಿದೆ, ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳ್ತೀವಿ. ಬಟ್ ಯಾರು ಪದೇ ಪದೇ ಮಾಡ್ತಾ ಇದ್ದು ಪ್ರಾಬ್ಲಮ್ ಮಾಡ್ತಾ ಇದ್ದಾರಲ್ಲ, ಈಗಾಗಲೇ ಅವ್ರ ಮೇಲೆ 107 ಆಗಿತ್ತು, ಈಗ 110 ಮಾಡ್ತಾ ಇದ್ದೀವಿ. 107 ಶಾಂತಿ ಭಂಗದ ಕುರಿತಾಗಿ ಚಿಕ್ಕದಾಗಿರ್ತದೆ, ಈಗಾಗಲೇ ಪ್ರತಿಯೊಬ್ಬರ ಮೇಲೆ ಆಗಿದೆ. ಯಾರು ಪೊಲೀಸಿಗೆ ಚಲನೆ ತೋರಿಸೋದು, ಸುಳ್ಳು ಹೇಳೋದು ಅಥವಾ ಜನ ಸೇರದಲ್ಲಿ ಗಲಾಟೆಗಳಿಗೆ ಪ್ರಚೋದನೆ ಮಾಡೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆಯಿಂದ ಹಣ ಮಾಡಿಕೊಂಡು ಆ ಹಣವನ್ನು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಬಳಸ್ತಾ ಇದ್ದಂಥವ್ರು ಈಗ ಐಡೆಂಟಿಫೈ ಮಾಡಿದ್ದೀವಿ. ಈಗಾಗಲೇ ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ 10 ಮಂದಿನ ಐಡೆಂಟಿಫೈ ಮಾಡಿ ಅವ್ರನ್ನ 110 ಮಾಡಿದ್ದೀವಿ. ಅಂದರೆ 3 ವರ್ಷದವರೆಗೆ ಅವರು ಸದ್ವರ್ತನೆಗೆ ಕೊಡಬೇಕು. ಇಲ್ಲಿ ಶಾಂತಿ ಪಾಲನೆ ಆಗಿ ಸದ್ವರ್ತನೆ ಅಂದರೆ ನಾನು ಯಾವುದೇ ರೀತಿಯಿಂದ ವರ್ತನೆಯನ್ನು ಸುಧಾರಿಸ್ಕೊಳ್ತೀನಿ, ಯಾವುದೇ ರೀತಿ ದೊಂಬೆಗೆ ಇದಕ್ಕೆ ಹೋಗುವುದಿಲ್ಲ, ಇನ್ನೊಬ್ರಿಗೆ ಜಗಳ ಆಡೋದಿಲ್ಲ ಅನ್ನೋದನ್ನು ಬರ್ಕೊಳ್ಬೇಕಾಗ್ತದೆ. ಸೊ ಅವ್ರು ಇವತ್ತು ಯಾರೂ ಬಂದಿಲ್ಲ. ಇದರ ಅರ್ಥ ಏನಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸೊಕ್ಕಿದೆ ಅಂತ ಅರ್ಥ ಆಯಿತು. ಅಂದರೆ ಕಾನೂನು ಮೇಲೆ ಇನ್ನೂ ಭಯ ಪಡಬೇಕಂದ್ರೆ ಹೆಂಗೂ ಈಗ ನಮ್ಮ ದಂಡಾಧಿಕಾರಿಗಳ ಹತ್ರ ಈಗಾಗಲೇ ಮಾಹಿತಿ ಕಳಿಸಿದ್ದೀನಿ. ನಮ್ಮ ತಹಶೀಲ್ದಾರ್ ಅವರು ಅಥವಾ AC ಅವರು ಅದಕ್ಕೆ ಕ್ರಮ ತಗೊಳ್ತಾರೆ. ಒಮ್ಮೆ ಬಾಂಡ್ ಆದಮೇಲೆ ಇನ್ ಕೇಸ್ ಅವರು ಬಾಂಡ್ ವೈಲೇಷನ್ ಮಾಡಿದ್ರೆ ಅವರುಗಳು ಸುಮಾರು 1 ಲಕ್ಷ ಅಥವಾ ಬಾಂಡ್ ಎಷ್ಟಿದೆ 1 ಲಕ್ಷ ತನಕ ಕೊಡಬೇಕು. ಬಾಂಡ್ ಕೊಡಲಿಕ್ಕಾಗದೇ ಇದ್ದರೆ ಆ ಬಾಂಡ್ ಪೀರಿಯಡ್ ತನಕ ಅವರು ಜೈಲು ವಾಸದಲ್ಲಿ ಇರಬೇಕಾಗ್ತದೆ. ಇದನ್ನು ಈ ಎಚ್ಚರಿಕೆಯನ್ನು ಅವರಿಗೆ ಕೊಡ್ತಾ ಇದ್ದೀನಿ. ಮರ್ಯಾದೆಯಿಂದ ಅವರು ಪೊಲೀಸರು ಹೇಳುವಂಥ ನಿರ್ದೇಶನಗಳಿಗೆ ಬೆಲೆ ಕೊಡಬೇಕು. ದೊಂಬಿ ಸಮಸ್ಯೆಗಳಾಗ್ತಾ ಇದ್ದಲ್ಲಿ ಈಗಾಗಲೇ ಹೆಸರುಗಳಿರುತ್ತದೆ, ಆದಷ್ಟು ಮಟ್ಟಿಗೆ ಅಲ್ಲಿಂದ ಹೋಗ್ಬೇಕು. ಯಾಕಂದರೆ ಅನ್ಲಾಫುಲ್ ಅಸೆಂಬ್ಲಿ ಅನ್ನೋದು ಹಿಂದಿನ IPC section 149 ಇರ್ಬೋದು ಅಥವಾ ಹೊಸ ಪ್ರಕಾರ BNS ಪ್ರಕಾರ ಹೇಳಬೇಕಂದ್ರೆ ಎಲ್ಲಿ ಗಲಾಟೆ ಆಗ್ತಾಯಿದೆ ಅಲ್ಲಿ ಇರಬಾರ್ದು. ಒಂದ್ಸರಿ ಪೊಲೀಸ್ ಚದುರಿ ಹೋಗಿ ಅಂದಮೇಲೆ ಫಸ್ಟ್ ಹೋಗಬೇಕು. ಮುಖ್ಯವಾಗಿ ಹಳೆ ಹಿಸ್ಟ್ರಿ ಇದ್ದವರು ಅಲ್ಲಿ ಇರಲೇಬಾರ್ದು. ಇದು ನಾವು ಅವರಿಗೆ ಕೊಡುವಂಥ ಖಡಕ್ ಎಚ್ಚರಿಕೆ.